ಹದಿನೇಳು ವರ್ಷ, it's really a great years. ನಾವು ಕಳ್ಕೊಂಡಿದ್ದ ಸಂತೋಷ ಮತ್ತೆ ಹದಿನೇಳು ವರ್ಷದ ನಂತರ ಬಂದಿದೆ ಅಂತಂದರೆ ರಿಯಲಿ ಹ್ಯಾಪಿ. ನಾವೆಲ್ಲೇ ಇದ್ದರೂ ಏನೇ ಮಾಡಿದ್ರು ನಮ್ಮೂರು ನಮ್ಮನ್ನು ಬಿಡಲ್ಲ, ಇಲ್ಲಿ ಕರ್ಕೊಂಬಂದು ಬಿಟ್ಬಿಡ್ತದೆ. ಈ ಸಂತೋಷವನ್ನು ನೋಡಿ ಖುಷಿ ಪಡಬೇಕು ಅಂತ ಹೇಳಿ ಭಾಳ ಅದ್ಭುತವಾದ ಸನ್ನಿವೇಶ. ಹದಿನೇಳು ವರ್ಷ ಆದಮೇಲೆ ಇವತ್ತಿಗೂ ಮರೆಯೋಕ್ಕಾಗಲ್ಲ. ನಮ್ಮ ಗುರುಗಳು Narayanamurthy sir, D K N master ಅವ್ರ ಮನೇಲಿದ್ದಾಗ ಆ ಅವ್ರ ಮನೇಲಿ ಊಟ ಮಾಡಿ ಆ ಬೆಳೀತಾ ಬೆಳೀತಾ ಇದ್ದಂಥ ಸಂದರ್ಭ, ಆ ಈ ಕ್ಷಣಕ್ಕೆ ಅದೊಂದು ರೀತಿ ಮೈ ರೋಮಾಂಚನ ಆಗ್ತದೆ. ಅಲ್ಲಿ ಕೇಳಿಸೋದು ಈ ಶಬ್ದ. ಆ ಕೋಡಿ ಹೋಗ್ಬೇಕಾದ್ರೆ ನಾವು ಓದ್ಕೊಳ್ಳೋ ಐದು ಗಂಟೆಗೆ ಎದ್ದಾಗ ಈ ಶಬ್ದ, ನಾವು ಟೆಂತ್ ಓದಬೇಕಾದ್ರೆ ಅನ್ಸುತ್ತೆ ಲಾಸ್ಟ್ ಕೆರೆ ಕೋಡಿ ಹೋಗಿದ್ದಿದ್ದು.
ಕೊಡ್ರಿ ಅವ್ರು ನೈಸ್ ನಂಗೆ ಬಿಟ್ಬಿಡೋದು.
ಒಂದು ಹೊಸ ಜೀವನ ಅಲ್ಲಿ. ದಿನಗಳು ಬದಲಾಗ್ತಾ ಇದೆ, ಸಮಯ ಕಳೀತಾ ಇದೆ, ಮತ್ತೆ ಆನಂದದ ದಿನಗಳು ಮತ್ತೆ ಇಲ್ಲಿ ನಾವು ನೋಡಿ ಸಂತೋಷ ಪಡೋವಂಥ ದಿನಗಳು ಮತ್ತೆ ಮತ್ತೆ ಬರ್ತಾ ಇದೆ. ಪ್ರಕೃತಿ ಯಾವಾಗಲೂ ನಮ್ಮ ಜೊತೆ ಯಾವಾಗಲೂ ಇರ್ತದೆ ಅನ್ನೋದಕ್ಕೆ ಇದೊಂದು ದೊಡ್ಡ ನಿದರ್ಶನ. ಇನ್ನಿಲ್ಲ, ನಾವು ಕಾಣಲ್ಲ ಅನ್ನೋವಂಥ ಒಂದು ನಂಬಿಕೆ ಇತ್ತು. ಆ ನಂಬಿಕೆಯನ್ನ ಪ್ರಕೃತಿ ಹುಸಿ ನಿಜ, ಅದು ನಿಜ ಅಲ್ಲ ನೀವು ಅನ್ಕೊಂಡಿದ್ದು, ಮತ್ತೆ ಆ ದಿನಗಳಿದೆ, ಆ ಆ ಸಂತೋಷ ಮತ್ತೆ ನಿಮಗಿದೆ ಅಂತ ಹೇಳಿ ಮತ್ತೆ ಆ ಒಂದು ಲೈಫ್ ಸೈಕಲ್ ಏನಿದೆ ಅದು ಮತ್ತೆ ರಿವರ್ಸ್ ಆಗಿದೆ. ನಾವು ಪ್ರಕೃತಿಯನ್ನ ಕಾಪಾಡ್ಕೋಬೇಕು. ಇಂಥದ್ದಕ್ಕೆ ಇದು ಪ್ರತಿ ಐದು ವರ್ಷಕ್ಕೊಂದ್ಸಲ ಕೋಡಿ ಹೋಗಿರೋದು ನೋಡಿರೋದು ಉಂಟು. ಆದರೆ ಹದಿನೇಳು ವರ್ಷ ಯಾತಕ್ಕಾಗಿ ಆ ಸಂದರ್ಭ ಬಂತು, ಅದೆಲ್ಲ ನಾವು ಮೆಲುಕು ಹಾಕುವಂಥ ಸಂದರ್ಭ ಇದು. ಪ್ರಕೃತಿಯನ್ನು ಕಾಪಾಡೋಣ, ಮತ್ತೆ ಈ ರೀತಿ ಅವಕಾಶ ಕೊಡೋದು ಬೇಡ. ಇದರಿಂದ ಎಷ್ಟೋ ರೈತರಿಗೆ ಅನುಕೂಲ ಆಗ್ತದೆ, ಎಷ್ಟೋ ರೈತರ ಮುಖದಲ್ಲಿ ಸಂತೋಷ ಕಾಣ್ತದೆ. ರೈತರು ಚೆನ್ನಾಗಿದ್ರೆ ತಾನೇ ನಾವೆಲ್ಲ ಚೆನ್ನಾಗಿರೋದಕ್ಕೆ ಸಾಧ್ಯ. ನಮಗೆ ಒಂದು ರೀತಿ ಕಣ್ಣಿಗೆ ಆನಂದ ಆದರೆ, ಮನಸ್ಸಿಗೆ ಆನಂದ ಆದರೆ, ಆ ಊಟ ಕೊಡ್ತಕ್ಕಂಥ ಅನ್ನದಾತರು ಅವರು ಎಷ್ಟೋ ವರ್ಷ ಈ ನೀರಿನಿಂದ ನಮ್ಮ ಹೊಟ್ಟೆ ತಣಿಸಿ ಇನ್ನಷ್ಟು.
ಫೋನ್ ಫೋನ್.
ಆ ರೈತರ ಮುಖದ ಆನಂದ ನಮಗೆ ಎಷ್ಟು ದುಡ್ಡು ಕೊಟ್ಟರೂ ಸಿಗಲ್ಲ ಅಂತ ಒಂದು ಸನ್ನಿವೇಶ ಇಲ್ಲಿ ನಿರ್ಮಾಣ ಆಗಿರೋದು. ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕು ನಂಗಲಿ ಗ್ರಾಮ. ಅವಿಸ್ಮರಣೀಯ ಸನ್ನಿವೇಶ, ಅದ್ಭುತ.
ಇಷ್ಟು.